ನಾನು ಏನು ಮಾತಾಡ್ಬೇಕಂತ ತಿಳಿವಲ್ದು, ಯಾಕಂದ್ರೆ ಎಲ್ಲರೂ ಮಾತಾಡಿ ಮಾತಾಡಿ ಹೋಗ್ಬಿಟ್ರೆ ತಪ್ಪು ತಿಳ್ಕೊಬೇಡ್ರಿ, ಇದ್ದದ್ದು ಇದ್ದಂಗೆ ಹೇಳ್ತಾರೆ ನಮ್ಮ ಸ್ವಭಾವ ಅದು. ಮಾತಾಡಿ ಮಾತಾಡಿ ಹೋಗ್ಬಿಟ್ರೆ ಮುಂದೆ ಮಾಡೋದೇನು ಅನ್ನೋ ಪ್ರಶ್ನೆ ಅಲ್ಲಿ ಜವಾಬ್ದಾರಿ ತಗೊಂಡವ್ರಿಗೆ ಇರ್ತದೆ. ಒಂದು. ಎರಡನೇದು ಯಾಕೆ ಬೇಕು, ಅದರಿಂದ ಏನು ಉಪಯೋಗ ಎಲ್ಲರಿಗೂ ಗೊತ್ತೈತಿ ಇಲ್ಲಿ ಬಂದರಿಗೆ, ಅದನ್ನು ಮಾತಾಡೋ ಅವಶ್ಯಕತೆ ಇಲ್ಲ. University ಸ್ಥಾಪನೆ ಆಗ್ಬೇಕಾದ್ರೆ ಏನು ಮಾಡಿದ್ರು, ಸ್ಥಾಪನೆ ಆದ್ಮೇಲೆ ಕ್ಯಾನ್ಸಲ್ ಮಾಡಕ್ಕೆ ಏನು ಮಾಡಿದ್ರು ಅನ್ನೋ ವಿಷಯನೂ ಎಲ್ಲರಿಗೂ ಗೊತ್ತೈತಿ. ಪ್ರತಿ ಜಿಲ್ಲೆಗೆ ಒಂದೊಂದು university ಬೇಕು ಅಂತೇಳಿ, ಒಂದೊಂದು ಜಿಲ್ಲೆಗೆ ಒಂದು university ಇದ್ರೆ ಚಲೋ ಅಂತ ಎಲ್ಲ ರಿಪೋರ್ಟ್ ಬಂದ ಮೇಲೆ university ಆಗ. ಈಗ ಕಾರಣಾಂತರದಿಂದ ನಾವು ಕ್ಯಾನ್ಸಲ್ ಮಾಡಕತ್ತಿಲ್ಲ, ಮರ್ಜ್ ಮಾಡಕತ್ತೀವಿ. ಹಳೆಯ ಅಲ್ಲ ಮಗಳ ಗಂಡ ಮತ್ತು ಕುಡ್ಸಾಕತ್ತೇವಿ ಅಂತ ಅದು ಬಿಟ್ಬಿಡೋಣ, ಅದು ಗೊತ್ತೈತಿ. ಸೊ ಅದನ್ನ ತಡೆಯಕ್ಕೆ ಏನು ಮಾಡ್ಬೇಕು ಅನ್ನೋ ಸಲಹೆಗಳು ಎಲ್ಲರಿಂದ ಬಂದ್ರೆ ನಾವು ಮುಂದೆ ರೂಪುರೇಷೆಗಳು ಹಾಕಕ್ಕೆ ಚಲೋ ಆಗ್ತದೆ. ಇಲ್ಲೇ ನಮ್ಮ ಹಳ್ಳಿ ಮಕ್ಕಳದಾರ, ಅವ್ರಿಗೆ ಬೇಕು, ಅವ್ರಿಗೆ ಅವಕಾಶ ಐತಿ, ಅವೆಲ್ಲ ಗೊತ್ತೈತಿ, ನಮ್ಮೆಲ್ಲರಿಗೂ ಗೊತ್ತೈತಿ, ಅದನ್ನ ಮಾತಾಡೋ ಅವಶ್ಯಕತೆ ಇಲ್ಲ. ಹಂಗಾರೆ ಅದನ್ನ ಉಳಿಸ್ಕೊಳಕ್ಕೆ ಏನು ಮಾಡ್ಬೇಕು? ಒಂದೆಲ್ಲರೂ ಏನು ಸಲಹೆ ಕೊಟ್ರಂದ್ರೆ ಮಕ್ಕಳನ್ನ ಇದಕ್ಕೆ ಪ್ರೇರೇಪಿಸ್ಬೇಕು, ಮಕ್ಕಳ ಪಾಲಕರನ್ನ ಪ್ರೇರೇಪಿಸ್ಬೇಕು. ಅವ್ರ ಜೊತೆಗೆ ನಾವು ನಮ್ಮ ನಮ್ಮ ಸಂಘಟನೆ ಅಂದ್ರೆ ಎಲ್ಲ ಸಂಘಟನೆಯವರು ಹೇಳಿದ್ರು, ನಮ್ಮ ನಮ್ಮ ಸಂಘಟನೆಯವರು ನಾವು ಬರ್ತೇವೆ. ಅಷ್ಟಕ್ಕ ಮುಗೀತಾ. ಆಮೇಲೆ ಅದೊಂದು ಗ್ರೂಪ್ ಮಾಡವ, ಆ ಗ್ರೂಪ್ನಾಗ ಬೇಕಾದ ಸಲಹೆ ಹಾಕಿರಲ್ಲ, ಮೀಟಿಂಗ್ ಮಾಡ್ಬೇಕಂತಿಲ್ಲ. ಸೊ ಈ ಟೈಪ್ ಮಾಡಿದ್ರೆ ಹಿಂಗಾಕತಿ, ಎಲ್ಲರೂ ಈಗ ಫೋನ್ನಾಗ ಇರ್ತಾರ, ಯಾರಿಗೂ ಟೈಮ್ ಇಲ್ಲ. ಯಾಕಂದ್ರೆ ಇದು ಮುಗಿಯೋ ಮಠ ಕುಂದ್ರಾಕ ನಮ್ಗೆ ಯಾರಿಗೂ ಪೇಷನ್ಸ್ ಇಲ್ಲ. ಮೊದ್ಲೇ ನಾನೇ ಸಾರಿ ಕೇಳ್ತೇನೆ, ಚಲೋ ಆಗಿ ಒಂದು ತಾಸು ಮಾಡ್ಬಿಟ್ಟ, ನಾನೇ ಲೇಟಾಗಿ ಬಂದೆ. ನನ್ನಂಗೆ ಎಲ್ಲರಿಗೂ ನಾನು ಮೊದಲು ಕೆಲಸ ಇತ್ತು, ಈಗ ಆಮೇಲೆ ಮತ್ತೊಬ್ರು ಕೆಲಸ ಇತ್ತು ಇರ್ಲಿ. ಆದ್ರೆ ಇಂಥದ್ರ ನಡುವೆನೂ ನಾವು ಹೋರಾಟ ಮಾಡ್ಬೇಕಂದ್ರ ನಾವು ಮುಂದೆ ಇದನ್ನ ಹೆಂಗೆ ಒಯ್ಬೇಕು, ಈ ಹೋರಾಟನ ನಾವು ಉಳಿಸ್ಕೋಬೇಕಂದ್ರ ದಯಮಾಡಿ ಎಲ್ಲರೂ ಆ ಮೊಬೈಲ್ನಾಗ ತಮ್ಮ ಸಲಹೆ ಹಾಕ್ರಿ. ಆ ಸಲಹೆಗೆ ರಿಯಾಕ್ಟ್ ಮಾಡೋದು ಬೇಡ. ಒಬ್ರು ಯಾರೋ ಏನೋ ಹಾಕತ್ಲೆ ಮತ್ತೊಬ್ರು ಅದಕ್ಕೇನೋ ಹಾಕಿ ಹಂಗೆ ಬೇಡ ಹಿಂಗೆ ಬೇಡ, ಸುಮ್ಮ ಅವ್ರ ಸಲಹೆ ಹಾಕ್ತಾ ಇರ್ಲಿ. ಅಷ್ಟು ಸೇರಿ ಹಿಂಗೆ ಕೂಡಿ ಚರ್ಚೆ ಮಾಡಿ ಏನ್ ಮಾಡೋಣ, ಹಂಗಾರೆ ಹೆಂಗೆ ಮಾಡಿದ್ರೆ ಹೋಗತಿ, ಯಾವ ಕಾರಣಕ್ಕೂ ಅದನ್ನು ಉಳಿಸ್ಕೊಂಡ ತೀರೋಣ ಅನ್ನೋದು ಇಲ್ಲಿ ಕೂಡಿದ್ರೆ ಎಲ್ಲರ ಆಟ ಆಯ್ತು. ಸರಿ, ಹಂಗಾರೆ ಅದಕ್ಕೆ ಏನ್ ಮಾಡ್ಬೇಕು? ನಾ ಹಂಗ ಸಣ್ಣ ಎಕ್ಸಾಂಪಲ್ ಕೊಡ್ತೇನೆ. ಆ ಬೇಡ್ತಿ ವರದಾ ನದಿ ಮಾತಾಡಕತ್ತಿ ನಿಮಗೆ ಗೊತ್ತೈತಿ. ಒಂದು 20 ವರ್ಷ ಯಾರೋ ಎಲ್ಲೋ ಮಾತಾಡ್ತಿದ್ರು. ನಾವು 12 ದಿವಸ ಅಲ್ಲೇ DC ಕಚೇರಿ ಇದ್ರಿಗೆ ಹಗಲು ರಾತ್ರಿ ಮಕ್ಕಂದ್ವಿ, ಅದನ್ನ ಮಾಡಲೇಬೇಕು ಅಂತ ಆಟ ಆಡಿದ್ವಿ. ನಮ್ಮ ಶಾಸಕರೆಲ್ಲರೂ ವಿಧಾನಸೌಧ ಮಾತಾಡಿದ್ರು, ಮಾತಾಡಕರ ಹಚ್ಚಿದ್ವಿ. ಸರಿ, ಮುಗೀತಾ ಅಲ್ಲಿಗೆ ಅಂದ್ರೆ ಇಲ್ಲ, ಮತ್ತೆ ಅವ್ರಿಗೆ ಮನವಿ ಕೊಟ್ಟಿವಿ, ಅವರೆಲ್ಲರಿಗೂ ಸಪ್ರೇಟ್ ಹೇಳಿದ್ವಿ.
ಮತ್ತೆ MP ಹೇಳಿದ್ವಿ. MP ಮಾನ್ಯ ಇದರ ದೆಹಲಿಯಾಗ ಮಾತಾಡಕ ಈ ಸುದ್ದಿನ ನಮ್ಮ ಕ್ಷೇತ್ರ ಗದಗ ಕ್ಷೇತ್ರಕ್ಕೆ ಅದು ಭಾಳ ನೆಸೆಸಿಟಿ ಐತಿ, ನೀವು ಬೇಡ್ತಿ ವರದಾ ನದಿ ಎತ್ಕೊಂಡು ಕೆಲಸ ಮಾಡ್ಬೇಕು ಅಂತೇಳಿ ಮೊನ್ನೆ ಅವ್ರು ಮಾತಾಡ್ಯಾರ. ಹಂಗಾರೆ ಅವ್ರು ಮಾತಾಡಿದ್ರು ನಮ್ಮ MLA ಮೊನ್ನೆ ಬಜೆಟ್ ನಡೆದ ಸುಮ್ಮ ಮಕ್ಕಂದ್ರ ಅಂತ ನಾನು ತಲೆ ಕೆರ್ಕಣಕತ್ತೆ. ಆಗ ನಿನ್ನೆ ಮೊನ್ನೆನ ನನಗೆ ಒಂದು ಲೆಟರ್ ಹಾಕಿದ್ರು. ಎಲ್ಲ MLA ಸೇರಿ ಒಂದೇ ಲೆಟರ್ ರೇಟ್ನಾಗ ಸಹಿ ಮಾಡಿ, ಅಂದ್ರೆ ನಮ್ಮ ಜಿಲ್ಲೆ MLA Ranebennur ಇರ್ಬೋದು, ವಿವೇಕ್ ಇರ್ಬೋದು, ಎಲ್ಲರೂ ಸೇರಿ ಒಂದ್ರಾಗ ಹಾಕಿ ನಮ್ಮ ಸಂಜೀವ್ ನೀರ್ಲಿಯನ್ನ ಅವ್ರದ್ದು ಒಂದು ಸಹಿ ಇತ್ತು, ಅಷ್ಟು ಸಹಿ ಮಾಡಿ ಮುಖ್ಯಮಂತ್ರಿ ಕೊಟ್ರ, ಮುಖ್ಯಮಂತ್ರಿ ನೀರಾವರಿ ಇಲಾಖೆ ಕಳಿಸ್ಯಾರ. ಸೊ ಕೃಷಿ ಒಟ್ಟು ಮಾಡಕತ್ತಾರ, ಅಷ್ಟಕ್ಕೆ ಮುಗಿಲಿಲ್ಲ, ಮಾಡಕತ್ತಾರ. ಖುಷಿ ಪಡೋ ನಮ್ಮರು, ನಾವು ಅವ್ರನ್ನ ಮಾಡಕ್ ಹಚ್ಚೇವಿ. ಆದ್ರೆ ಅದು ಅಷ್ಟು ಈಸಿ ಅಲ್ಲ, ಅವ್ರಿಗಿನ್ನೂ ನಾವು ಪ್ರೆಷರ್ ಹಾಕ್ಬೇಕು. ನಾವು ಕೇಳ್ತಾ ಇರೋದು ಬೇಡ್ತಿ ವರದಾ ನದಿದ್ದು ಎಲ್ಲ ಕುಡಿಯೋ ನೀರಿನ, ಇಡೀ ಜಿಲ್ಲೆ ಕುಡಿಯೋ ನೀರಿನ ಸಮಸ್ಯೆ ಜೊತೆಗೆ ನೀರಾವರಿ ಆಕೈತಿ. ದೂರದೃಷ್ಟಿ ಅದು ಇಟ್ಕೊಂಡು ಕೇಳಕತ್ತಿ, ಅದು ಯಾವಾಗ ಆಗ್ಬೇಕಾಗಿತ್ತು. ಅದು ನಮ್ಮ ಹಾವೇರಿಗೆ ಭಾಳ ಅವಶ್ಯಕತೆ ಐತಿ ಬೇಡ್ತಿ ವರದಾ ನದಿದು. ಸೊ ನಾವು ಅದನ್ನ ಬೆನ್ನು ಹತ್ತಲೇಬೇಕು. ಅದು ಹೆಂಗೆ ಈಗ ಎತ್ತಲ್ಲ ಹಂಗೆ ಇವನ್ನೂ ಸಹಿತ ವಿಶ್ವವಿದ್ಯಾಲಯ ಉಳಿಸಿ ಅಂತೇಳಿ ನಾವೆಲ್ಲೋ ಕೂಡಿ ಇಷ್ಟ ಮಾತಾಡಿದ್ರೆ ಸಾಲದು, ಸರಿ ಐತಿ ಇವತ್ತು ಮಾತಾಡಿದ್ದು, ಬಟ್ ಇಷ್ಟಕ್ಕೆ ಸಾಲದು. ಮುಂದಿನ ದಿನಮಾನದಾಗ ಈಗ ಎಲ್ಲರೂ ಅಂದ್ವಿ, ಮಕ್ಕಳ ಪಾಲಕರು ಮತ್ತು ಮಕ್ಕಳು ಭಾಗವಹಿಸ್ಬೇಕು. ಅದಕ್ಕೆ ಏನ್ ಮಾಡೋಣ, ಯಾರೋ ಒಬ್ರು ಆ ತಾಲೂಕಿಗೆ ಒಬ್ರು ಯಾರೋ ಜವಾಬ್ದಾರಿ ತಗೋಬೇಕು. ನಾನ್ ಜವಾಬ್ದಾರಿ ತಗಂತಂದ್ರಿ ನಮ್ಮಲ್ಲಿರೋಂಥ ಕಾಲೇಜಿನ ಮಕ್ಕಳಿಗೆ ಮತ್ತು ಅವರ ಮ್ಯಾನೇಜ್ಮೆಂಟ್ನವರಿಗೆ ಅಥವಾ ಗೌರ್ಮೆಂಟ್ ಸ್ಕೂಲ್ ಇದ್ರೆ ಆ ಪ್ರಿನ್ಸಿಪಾಲ್ ಕೂಟ ಮಾತಾಡಿ ನಾನು ಅವ್ರನ್ನ ನೀವು ಎಂಥ ದಿವಸ ಹೇಳ್ತೀರಿ ಅಂಥ ದಿವಸ ಹೊರಗೆ ಕರ್ಕೊಂಬರಕ್ಕೆ ಸುದ್ದಿ ಮುಟ್ಟಿಸ್ತೀನಿ ಅನ್ನೋರು ಬೇಕು. ಬರೇ ಪೇಪರ್ನ ಸುದ್ದಿ ಬರೇ ಇದಾಗಲ್ಲ. ಅವರೊಂದು ಬಸವರಾಜ್ ಸರ್ ಆ ಗ್ರೂಪ್ನಾಗ ಎಲ್ಲರಿಗೆ ಹಿಂಗೆ ಒಂದು ಮೆಸೇಜ್ ಹಾಕಿದ್ರೆ ಯಾರು ಬರಲ್ಲ. ಅವ್ರು 3 ಸಲ ಫೋನ್ ಮಾಡ್ಬೇಕು, ಪಾಪ ನಿನ್ನೆ ಮೊನ್ನೆ ಈಗ ಹಾಕಿದ ದಿವಸ ಈಗೂ ಬರ್ಲಿಲ್ಲ ಅಂದ್ರೆ 10:30ಗೆ ಅಂದಿದ್ರಿ ಇನ್ನೂ ಬರ್ಲಿಲ್ರಿ ಅಂತ ಮಾತಾಡ್ತಾರೆ. ಅದಕ್ಕೆ ಸಂಘಟನೆ ಮಾಡೋದು ಕಷ್ಟದ ಕೆಲಸ ಐತಿ. ಯಾರೋ ಜವಾಬ್ದಾರಿ ತಗೊಂಡ್ 4 ಮಂದಿ ಮಾಡಕತ್ತಾರಲ್ಲ, ಅದಕ್ಕೆ ನಾವು ಸಹಿತ ನಮ್ಮ ಕೈಲಾದಷ್ಟು ಸಪೋರ್ಟ್ ಮಾಡ್ಕೊಂತ ಅದ್ರಾಗ ನಾವು ಭಾಗಿಯಾದ್ರ ಈ university ಯನ್ನ ಉಳಿಸ್ಕೊಳೋದು ದೊಡ್ಡ ಕತೆ ಏನಿಲ್ಲ, ಏನೋ ಆಗ್ಬಾರ್ದಲ್ಲ, 100ಕ್ಕೆ 100 ಉಳ್ಸಕ್ಕಾಗತ್ತೆ. ಆದ್ರ ನಮ್ಮ ಫಾಲೋ ಅಪ್ ಇರ್ಬೇಕು. ನಾ ಏನ್ ಹೇಳಿದೆ, ಆ ಬೇಡ್ತಿ ವರದಾ ನದಿಗೆ ಅವ್ರ ಹಂಗೆ ಮಾಡಕ 6 MLA ಮನೆ ಮುಂದೆ ಒಂದ ದಿವಸನ ಸ್ಟ್ರೈಕ್ ಮಾಡಿದ್ರು. ಅವ್ರಿಲ್ಲ ಅಂತ ಗೊತ್ತಿತ್ತು, ಅವ್ರ ಅಧಿವೇಶನದಾಗ ಅದಾರ ಅನ್ನೋದು ಗೊತ್ತಿತ್ತು. ಏ ಅಧಿವೇಶನದಾಗ ಅದಾರ ಯಾಕೆ ಮಾಡ್ತೀರಿ, ಏ ಅವ್ರ ಮನೆ ಮುಂದೆ ಕುಂದಿರ್ತಾವ ನಾವು, ಅವ್ರಿಗೆ ಸುದ್ದಿ ಮುಟ್ಲಿ ಅಂತ ಸಂದೇಶ ಹೋಗ್ಲಿ, ನಾವು ಅವ್ರಲ್ಲಿ ಹೇಳಕ್ ಅನುಕೂಲ ಆಗತ್ತೆ, ನಮ್ಮ ಮನೆ ಮುಂದೆ ಬಂದು ಕುಂತಾರ ಅಂತೇಳಿ.
ಅಲ್ಲಿ ಜನ ನಮ್ಮ ಮನೆ ಮುಂದೆ ಬಂದು ಕುಂತಾರ ಅಂತ. ಇಲ್ಲಿ ಏನು ಕಾರ್ಯಕ್ರಮ ನಡೀತಾವು, ಜನಪ್ರತಿನಿಧಿಗಳಿಗೆ ಇನ್ನೂ ಎರಡು ಸಲ ಹೋಗಿ ಹೇಳೋದು. ನನ್ನ ರಿಕ್ವೆಸ್ಟ್ ಪಾ, ನೀವು ಉಳ್ಸಕ್ಕೆ ಟ್ರೈ ಮಾಡಕತ್ತೀರಿ, ಆದ್ರೆ ನಿಮಗೆ ಸಾಲವಲ್ದು ಶಕ್ತಿ, ಅದಕ್ಕೆ ನಾವೇನು ಮಾಡ್ಬೇಕು ಹೇಳ್ರಿ ಅಂತ ಕೇಳೋಣ. ನಾವು ಅವ್ರನ್ನ ಊರ ಬಿಟ್ಕೊಂಡಂಗೆ ನೋಡ್ಕೊಳ. ಅವರು ಯಾವ ರಿಬ್ಬನ್ನು ಗುದ್ಲಿ ಮೊದ್ಲ ಕಟ್ ಮಾಡಕ್ ಬರ್ತಿಲ್ಲ ಆ ಪ್ರಕಾರ. ಆದ್ರೂ ಯಾವ ಕಾರ್ಯಕ್ರಮ ಇರ್ತಾವಲ್ಲ ಅವನ್ನ ಮಾಡ್ದಂಗೆ ನೋಡ್ಕೊಳಕ್ ಪ್ರಯತ್ನ ಮಾಡೋಣ. ಅವ್ರ ಅಲ್ಲಿ ಸುದ್ದಿ ಹೇಳ್ತಾರ ಮ್ಯಾಲ, ನನ್ನ ಕ್ಷೇತ್ರದ ನಾ ಹೋದೆ ಅಂದ್ರ ನನ್ನ ಒಳ ಬಿಟ್ಕೊಳಂಗಿಲ್ಲ. ನಾವು ಮೊನ್ನೆ ಅದೇ ಉತ್ತರ ಕೊಟ್ಟು ಬಂದ್ವಿ, ನೀವು ಅಧಿವೇಶನದೊಳಗೆ ಇದನ್ನ ಏನಾರ ಮಾತಾಡಲಿಲ್ಲ ಅಂದ್ರೆ ನಮ್ಮ ಹಳ್ಳಿಗೆ ಬಂದ್ರ ಮೊದ್ಲ ಹಳ್ಳ್ಯಾಗ ಅಲ್ಲಿ ನಿಂದ್ರಿಸಿ ಈ ಸುದ್ದಿ ಕೇಳೇ ಒಳಗೆ ಬಿಟ್ಕೊಂತೇವ್ ನಾವು ಅಂತ ನಮ್ಮ ರೈತರಿಗೆ ಹೇಳ್ಕೊಟ್ಟಿದ್ವಲ್ಲ, ಅವ್ರಿಗೆ ಗೊತ್ತಾತು. ಈಗ ಲೆಟರ್ ಬರ್ದು ಕೊಟ್ರ ಸರಿ, ಖುಷಿ ಐತಿ ಮಾಡಾಕತ್ತಾರ, ಒಮ್ಮಕ್ಲೇ ಆಗಲ್ಲ. ಆದ್ರ ಅವ್ರಿಗೆ ನಾವು ಪ್ರೆಸರ್ ಹಾಕೋದ್ರಾಗ ಏನು ಮಾಡ್ಬೇಕು ಅಂತ ತಮ್ಮೆಲ್ಲರ ಸಲಹೆ ಬೇಕಿದೆ. ಎಲ್ಲರಿಗೂ ಗೊತ್ತು ಅದು ಬೇಕು, ಅದರ ಅವಶ್ಯಕತೆ ಐತಿ, ಅದು ಬೇಡ. ಅದನ್ನ ಉಳಿಸ್ಕೊಳಕ್ಕೆ ಏನು ಮಾಡ್ಬೇಕಲ್ಲ, ನನ್ನ ಪ್ರಕಾರ ಈಗ ಒಮ್ಮೆ ಶಾಸಕರಿಗೆ ಮನವಿ ಕೊಟ್ಟವಿ, ಎಲ್ಲ ಆಗೈತಿ, ಮೊನ್ನೆ ಬಜೆಟ್ ಅಧಿವೇಶನ ಆಗೈತಿ, ಎಲ್ಲರೂ ಊರಿಗೆ ಬಂದಾರ, ಎಲ್ಲರೂ ನಮ್ಮ ನಮ್ಮ ಕ್ಷೇತ್ರದಾಗ ಅದಾರ. ಸೊ ಇವ್ರನ್ನ ಮತ್ತೊಮ್ಮೆ ಕರೆಯದ ಅಥವಾ ಅವ್ರ ಮನೆಗೆ ಹೋಗೋದ, ಕರೆದ್ರೆ ಬರ್ತಾರ ಇಲ್ಲ ಅದು ಪ್ರಶ್ನೆ, ಕರೆದ್ರೆ ಬರ್ಬೇಕಲ್ಲ ಅದು ಪ್ರಶ್ನೆ. ಹಾ, ಬರ್ಲಿಲ್ಲ, ನಾವೇ ಹೋಗೋಣ ಅವ್ರ ಮನೆಗೆ, ನಾವೇ ಹೋಗೋಣ ಅವ್ರ ಮನೆಗೆ. ಹಾ, ಅದು ಯಾವಾಗ ಹೋಗೋಣ? ಯಾರು ಮುಖ್ಯಸ್ಥರು ಒಂದು 10 15 20 ಮಂದಿ ಹೋಗೋಣ. ಹೋರಾಟ ಮಾಡಕ್ಕೆ ಒಮ್ಮರಿ 1000 ಮಂದಿ ಹೋಗಿ ಕುಂದ್ರೋದಿಲ್ಲ, ಮತ್ತೊಮ್ಮೆ ಹೋಗಿ ಕುಂದ್ರೋದು. ಸರಿ, ನೀವು ಮೊನ್ನೆ ಅವ್ರು ಹೇಳ್ತಾರೆ, ನಾವಂತೂ ಯಾವ ಕಾರಣಕ್ಕೂ ಅದನ್ನು ಬಂದ್ ಮಾಡೋ ವಿಚಾರ ನಮ್ಗೆ ಯಾರ್ದು ಇಲ್ಲ, ವಿಲೀನ ಮಾಡಕತ್ತೀವಿ. ಕೆಲವೊಂದು ನಾನು ಕೇಳ್ಪಟ್ಟಂಗ ಕೆಲವೊಂದು ಎಲ್ಲೋ ಒಂದು ಬಿಲ್ಡಿಂಗ್ನಾಗ ಅವ್ರಿಗೆ ಏನ್ ಬೇಕು ಫಂಡಮೆಂಟಲ್ ಇಲ್ದಂತ ಯೂನಿವರ್ಸಿಟಿಗಳು ಈ ಏನು 9 ಲಿಸ್ಟ್ನಾಗ ಕೆಲವೊಂದು ಈಗ ಏನು ನಮಗೆ ವ್ಯವಸ್ಥೆ ಐತಲ್ಲ ಹಾವೇರಿ, ಇಷ್ಟು ವ್ಯವಸ್ಥೆ ಇಲ್ಲದಂತಹ ಯೂನಿವರ್ಸಿಟಿಗಳು ಅದಾವು ಅಂತ ಕೇಳಿ.
ಹಾವೇರಿ ಕೊಪ್ಪಳ University ಕಟ್ಟಡನೇ ಇಲ್ಲ ಸರ್, ಕಟ್ಟಡನೇ ಇಲ್ಲ.
ಬಟ್ ನಮಗೆ ಹಂಗಿಲ್ಲ. ಅದೇ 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 ನಾ ಅದನ್ನ ಒಂದೊಂದು ಕಟ್ಟಡ ಇಲ್ಲ, ಅದಕ್ಕೆ ಸ್ಟಾಫ್ ಇಲ್ಲ, ಬೇರೆ ಬೇರೆ ಎಲ್ಲ. ನಮೂ ಹಂಗಿಲ್ಲ, ಜಾಗ ಐತಿ, ಎಲ್ಲ ಐತಿ, ಕಟ್ಟಡ ಐತಿ, ಏನೈತಿ, ಇದು ತೊಂದರೆ ಆಗಲ್ಲ. ಸೊ ಅದಕ್ಕೆ ಅವ್ರನ್ನ ಕೇಳ, ನನಗೆ ಗೊತ್ತಿಲ್ಲ, ಅವ್ರು ಆಡಳಿತ ಮಾಡ್ರೆ ಇಡೀ ರಾಜ್ಯದ ಸುದ್ದಿ ಅವ್ರಿಗೆ ಗೊತ್ತು. ಸೊ ನೀವು ಹಂಗಲ್ಲ ವಿಲೀನ ಮಾಡ್ತಾನೆ ಅಂತೀರಿ, ಮತ್ತೆ ಇದಿದ್ದದ್ದು ಯಾಕೆ ವಿಲೀನ ಮಾಡ್ತೀರಿ? ಮತ್ತೆ ವಿಲೀನ ಮಾಡೋದಾದ್ರೆ ನಮ್ದು ಒಪ್ಪಿಗೆ ಇಲ್ಲ. ಸೊ ಮುಂದೆ ನೀವು ನಾವು ಅಲ್ಲಿ ಮಾತಾಡೇವಿ ಹೇಳಿ, ಅದು ಬೇಡ, ಮಾತಾಡಿರಿ ಹೇಳಿರಿ ನಮ್ಮ ಪರ ಅದಿ, ಯಾರು ಹೋದ್ರು ಎಲ್ಲರೂ ನಿಮ್ಮ ಪರ ಅದವಿ, University ಉಳಿಸ್ಕೊಂತವಿ ಅಂತಾನ ಮಾತಾಡ್ತಾರ. ಸರಿ, ಅದಕ್ಕೆ ಏನು ಕಾಂಟ್ರಿಬ್ಯೂಷನ್ ಅವ್ರದ್ದು? ಉಳಿಸ್ಕೊಂತಾರ ಕರೆ, ಹೆಂಗ್ ಉಳಿಸ್ಕೊಂತಾರ?
ಅದನ್ನ ಯಾವಾಗ ಪ್ರಕಟಣೆ ಮಾಡ್ತಾರ? ಈ ಮರ್ಚ್ ಮಾಡೋದು ಪರ್ಚ್ ಮಾಡೋದು ಸುದ್ದಿ ಬಿಟ್ಟು ಹಾವೇರಿಗೆ ನಿಶ್ಚಿತ ನಮ್ಮ ಕೈ ಹಾಕಲ್ಲ ಅಂತ ಒಂದು ಅಧಿಕೃತ ಬೇಕಲ್ಲ ನಮಗೆ. ಅದನ್ನ ಯಾವಾಗ ಯಾವಾಗ ठराव ಮಾಡ್ತೀರಿ? ಅದನ್ನು ಸ್ಪೀಡ್ ಮಾಡಕ್ಕೆ ಕಷ್ಟ. ನಮ್ಮ ಪರವಾಗಿ ಮಾಡಕತ್ತಾರ ಶಾಸಕರಾಗಲಿ MP ಅವರಾಗಲಿ, ಇಲ್ಲ ಅಂತ ಹೇಳಲ್ಲ. ಆ ಮಾಡೋದನ್ನ ಸ್ಪೀಡ್ ಹೆಚ್ಚು ಮಾಡಕ್ ನಾವೇನ್ ಮಾಡ್ಬೇಕು? ಯಾರ್ಯಾರು ನಾಯಿಗೆ ಹಂಗ ಅಂದೆ, ಅವ್ರ ಮನೆಗೆ ಹೋಗೋಣ ಅಥವಾ ಅವ್ರನ್ನ ಕರೆಯೋಣ. ಇದು ಒಂದು. ಬರೇ ಹೋರಾಟ ಮಾಡೋದು, ಬರೇ ಹೊರಗೆ ತರೋದೈತಲ್ಲ, ಜನರನ್ನು ಹೊರಗೆ ತರೋದೈತಲ್ಲ, ಇದು ದೊಡ್ಡ ಕಷ್ಟದ ಕೆಲಸ ಐತಿ. ಎಲ್ಲರೂ ಸಂಘಟನೆದಾಗಿದ್ದರು ಎಲ್ಲರಿಗೂ ಗೊತ್ತೈತಿ, ಅದನ್ನ ಹೇಳ್ಕೊಳ್ಳೋದು ಬೇಡ. ಅದ್ರ ಜೊತೆಗೆ ಇಲ್ಲಿನೂ ಸೈಮಲ್ಟೇನಿಯಸ್ಲಿ ಇವ್ರಿಗೆ ಪ್ರೆಷರ್ ಹಾಕೋಣ. ಮೈ ಮೇಲೆ ಬಂದಾಗ ನಿಂದ್ರಾಕ ಗಟ್ಟಿಯಾಗಿ ನಾವು ಹೋರಾಟಕ್ಕೆ ಹಾವೇರಿ ಬಂದ್ ಮಾಡ್ತೇವಿ ಅಥವಾ ಹೋರಾಟ ಮಾಡ್ತೇವಿ, ಇವೆಲ್ಲಕ್ಕಿಂತ ಎಫೆಕ್ಟ್ ಯಾವುದೇ ಸರ್ಕಾರಿ ಕಾರ್ಯಕ್ರಮವನ್ನ ಹಾವೇರಿ ಜಿಲ್ಲೆ ಒಳಗ ಮಾಡಕ್ ಬಿಡಲ್ಲ. ಅದಕ್ಕೆ ನಾವು ಹಂಗ ತೀರ್ಮಾನ ತಗೊಳೋದಲ್ಲ, ಎಲ್ಲ ಸಂಘಟನೆಗಳು ರೆಡಿ ಅವ. ಹಂಗಂತ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟ ನಾಳೆ ಅಲ್ಲಿ ಮೊಟೆಮ್ರಾಗ ಯಾವ್ದೋ ಒಂದು ರಿಬ್ಬನ್ ಕಟ್ ಮಾಡಕ್ ಬರ್ತಾನ, ನಾನಾ ಸುಮ್ಮ ಮಕ್ಕಂಡಿದ್ರ ಅಟ್ಲೀಸ್ಟ್ ಮೊಟೆಮ್ರಿ ನೀವ್ಯಾರು ಬರಕ್ಕಾಗಲ್ಲ. ನಾನು ಅಲ್ಲಿದ್ದೆ ಅಂತ ಕರೆ ನಮ್ಮೂರಾಗ ನಾನು 4 ಮಂದಿ ಕಟ್ಟಿಯಿಂದ ಅದನ್ನ ಬಂದ್ ಮಾಡೋ ಶಕ್ತಿ ನನಗಿರ್ಬೇಕು. ನನ್ ಕೊಟ್ಟ ಮೇಲೆ ಇಲ್ಲೆಲ್ಲೋ ಮಾಡೋದು ಬೇಡ. ಹಂಗೆ ನಾವು ಇಡೀ ಜಿಲ್ಲೆ ತುಂಬ ಎಲ್ಲರೂ ಅದವಿ, ಎಲ್ಲ ತಾಲೂಕಿನವ್ರನ್ನೂ ಇವತ್ತು ಆಗೈತಲ್ಲ. ಇದ್ರ ಜೊತೆ ಕಂಪಲ್ಸರಿ ತಾಲೂಕಾ ವೈಸ್ ಒಂದಿಷ್ಟು ಜನನ್ನ ಮುಖಂಡ್ರು ಹೆಂಗ್ ಕೊಡಕತ್ತೇವಲ್ಲ, ಅಲ್ಲೆಲ್ಲಿ ಕುಡ್ಸಿದ್ರ ಚಲೋ ಅಂತ ಒಂದು ಅಭಿಪ್ರಾಯ. ಅವ್ರವ್ರ ತಾಲೂಕ್ನಾಗಾರ ಗಟ್ಟಿ ಆಗ್ಬೇಕು. ಯಾಕಂದ್ರೆ ಹಂಗೆ ತೀರ್ಮಾನ ತಗೊಳ ಹೊತ್ನ್ಯಾಗ ಅವು ಆಗಬೇಕು, ಅವು ಅವಕ್ಕೆಲ್ಲ ಮೊದ್ಲ ಪ್ರೀಪ್ಲಾನ್ ಇರ್ಬೇಕು. ನಾವು ಹೆಚ್ಚು ಕಮ್ಮಿ ರೈತ ಸಂಘಟನೆದಾಗ ನಾವು ಏನು ಹೇಳ್ತೇವೆ ಅದನ್ನಷ್ಟ ಮಾಡ್ತೇವೆ, ಏನು ಮಾಡ್ತೇವೆ ಅದನ್ನಷ್ಟ ಹೇಳ್ತೇವೆ. ಹೇಳೋದಕ್ಕೂ ಮಾಡೋದಕ್ಕೂ ಹೊರಕಿಲ್ದಂಗೆ ಎಂದೂ ನಡ್ಕೊಂಡಿಲ್ಲ. ನಾವು ಅವ್ರ ಮನೆ ಮುಂದೆ ಹೋಗಕ್ಕೆ ಬಿಡಾಕ್ತಾ ಇರ್ತಿಲ್ಲ. ಯಾರು ಅವರಲ್ಲ, ಪೊಲೀಸರು. ಏನಂದ್ರು, ಅವರು ಮಕ್ಳು ಇರ್ತಾರ, ಆಜು ಬಾಜು ಮನೆ ಇರ್ತವು, ಅವರು ಊರಾಗಿಲ್ಲ, ನೀವು ಅವ್ರ ಮನೆ ಮುಂದೆ ಕುಂದ್ರ ತಪ್ಪು ಆತ್ ಬಿಡು, ಹಂಗಾರೆ ನಾಳೆ ಓಟ್ ಕೇಳಕ್ಕೆ ನಮ್ಮ ಮನೆಗೆ ಬರಂಗಿಲ್ಲ ಅವ್ರು, ಮತ್ತು ನಮ್ಮ ಮನ್ಯಾಗ ಹೆಂಡ್ರ ಮಕ್ಕಳಿಲ್ಲ, ಏನು ತಪ್ಪಲ್ಲ. ನಾನು ಹೋಗಿ ಏನು ದಾಂಧಲಿ ಮಾಡಂಗಿಲ್ಲ, ಕಲ್ಲು ಒಗ್ಯಂಗಿಲ್ಲ, ಏನೂ ಮಾಡಲ್ಲ. ಮನವಿ ಕೊಡ್ತೇನೆ ಅವರಿಗೆ, ಶಾಸಕರಿಗೆ ಅನುಕೂಲ ಆಗಲಿ ಅಲ್ಲಿ ಹೇಳಾಕ, ನಮ್ಮ ಕ್ಷೇತ್ರದ ಜನ ಇಷ್ಟು ರೊಚ್ಚಿಗೆದ್ದಾರ ಅಂತ ಹೇಳಕ್ ಅನುಕೂಲ ಆಗಲಿ ಅಂತ ಕುಂದ್ರಾಕ್ ಹೊಂಟೇವಿ ಅಷ್ಟ. ಅದನ್ನ ಬಿಟ್ಟರೆ ನಾವೇನಾದ್ರು ಅಸಹ್ಯ ಮಾಡ್ಬೇಕಂತ ಅಲ್ಲ. ಸೊ ಹಿಂಗೆಲ್ಲ ಉದ್ದೇಶದಿಂದ ಅವರು ಅಂದ್ರು. ಕೊನೆಗೆ ಅವ್ರವ್ರಿಗೆ ಫೋನ್ಯಾಗ ಶಾಸಕರಿಗೆ ಮಾತಾಡಿ ನಾನು, ಪೊಲೀಸರು ಹಿಂಗೆ ಅನ್ನಕತ್ತಾರ, ಮತ್ತೆ ತಪ್ಪಾಗತ್ತೆ ನೋಡಿ, ನಿಮ್ಮ ಬಗ್ಗೆ ಸಂದೇಶ ಹೋಗತ್ತಿ. ಏ ಇಲ್ಲಪ್ಪ, ನೀವು ಮನೆ ಬಂದು ಕೊಡ್ರಿ ಅಂದ್ರು. ಅವ್ರಿಗೆ ಫೋನ್ ಮಾಡೇ ಹೋಗಿ ಅವ್ರ ಮನೆಗೆ ಕೊಟ್ಟಿವಿ, ಏನು ತಪ್ಪಿಲ್ಲ. ಅದಕ್ಕೆ ಬೇರೆ ಬೇರೆ ರೀತಿಯಿಂದ ಒಂದು ಎಲ್ಲ ತಾಲೂಕಿನ್ಯಾಗನು ಈಗ ಹೆಂಗೆ ಇಲ್ಲೇ ಒಂದು ಸಂಚಾಲಕರಂತ ವಸ್ತು ಕೂಡ್ಕೊಳಕತ್ತೇವಿ. ಸೊ ನಾ ಬ್ಯಾಡಗಿ ಆಗಿದ್ರಿಂದ ಬ್ಯಾಡಗ್ಯಾಗ ಒಂದು ಅಲ್ಲೇ ವಿಂಗ್ ಆಗ್ಬೇಕು, ಹಾವೇರಿಗೆ ಇವು ಅಷ್ಟು ಇರ್ತೈತಿ, ಶಿಗ್ಗಾಂವು, ಸವಣೂರು, ಹಾನಗಲ್, ಹಿಂಗೆ ಒಂದು ಸ್ವಲ್ಪ ಇದು ಇನ್ನೂ ಎಲ್ಲರನ್ನೂ ಒಳಗೊಂಡ್ರೆ ಶಕ್ತಿ ಹೆಚ್ಚಾಕತಿ, ನಮ್ಮ ಹೋರಾಟಕ್ಕೆ ಶಕ್ತಿ ಬರ್ತೈತಿ. ಅದಕ್ಕೆ ಏನೇನು ಮಾಡ್ಬೇಕು ಅನ್ನೋದನ್ನ ಹೆಚ್ಚು ಕಡಿಮೆ ಆ ವಾಟ್ಸಪ್ ಗ್ರೂಪ್ನಾಗ ಎಲ್ಲರ ನಂಬರು ಸೇರ್ಸ್ಯಾರ. ನನಗೆ ಅನ್ಸೋ ಮಟ್ಟಿಗೆ ಎಲ್ಲೋ ಒಂದು ಎಂಟತ್ತು ಉಳಿದ್ರು ಇವತ್ತು ಲಿಸ್ಟ್ ನೋಡಿ ಮತ್ತೆ ಯಾವ ಅದಾವ ಅವ್ನು ದಯಮಾಡಿ ಅದಕ್ಕೆ ಹಾಕ್ರಿ. ಅದಕ್ಕೆ ಹಾಕೋದ್ರಿಂದ ಅದ್ರಾಗ ಯಾರು good morning, good evening, birthday wish ಬೇಡ. ದಯಮಾಡಿ ವಿಶ್ವವಿದ್ಯಾಲಯ ಹೋರಾಟದ ಬಗ್ಗೆ ತಮ್ಮ ಸಜೆಷನ್ ಏನದವು, ಏನು ಹೊಸ ಅದವು ಅವನ್ನ ಹಾಕ್ರಿ. ಯಾಕಂದ್ರೆ ಅವ್ನು ನೋಡೋದ್ರಾಗ ನಮ್ಮ ಫೋನು ಬ್ಯಾನ್ ಆಗಿ ಹೋಗೋದು ಬೇಡ. ಅದಕ್ಕೆ ಅಂಥವನ್ನಷ್ಟ ಆ ಇದಕ್ಕೆ ಹಾಕ್ರಿ. ಆ ಸಲಹೆಯನ್ನ ದಯಮಾಡಿ ನಾ ಏನೋ ಸಲಹೆ ಕೊಟ್ಟೆ ಅಂದ್ರೆ ಇನ್ನೊಬ್ರು ಅದಕ್ಕೆ ರಿಯಾಕ್ಷನ್ ಮಾಡಬಾರ್ದು. ಯಾಕಂದ್ರೆ ಅದು ಆದ ಚಲೋ ಆಕತ್. ಮತ್ತೆ ನೀ ಹಂಗಂತಿ ನಾ ಹಿಂಗಂತಿ. ಯಾಕಂದ್ರೆ ಭಾಳ ಜನ ತಂದೆ ತಾಯಿ ಹುಟ್ಟೋದಕ್ಕಿಂತ ಪಕ್ಷಕ್ಕೆ ಹುಟ್ಟಿದಾರ ಅದಾರ. ಇದು ಯಾರು ಬೇಸರ ಪಡ್ರಿ, ನಾವು ಇದ್ದದ್ದು ಮಾತಾಡ್ತೇವೆ. ನಾವು ಯಾರ ಬಗ್ಗೆ ವಿರೋಧಿಗಳಲ್ಲ. ಅವ್ರಿಗೇನೋ ಆ ಪಕ್ಷದ ಬಗ್ಗೆ ಮಾತಾಡಿದ್ರೆ ಈ ಪಕ್ಷದವ್ನಿಗೆ ಚಿಂತಿ, ಈ ಪಕ್ಷದ ಮಾತಾಡಿದ್ರೆ ಅವನಿಗೆ ಹೊಡೆದಾಟ. ನಾವು ಯಾವತ್ತೂ ಯಾವ ಪಕ್ಷದ ಪರನೂ ಅಲ್ಲ, ವಿರೋಧನೂ ಅಲ್ಲ. ನಾವು ಚಲೋ ಮಾಡಿದ್ರೆ ಇಂಥವ್ರು ಚಲೋ ಮಾಡ್ರ ಅಂತವಿ, ಕೆಟ್ಟ ಮಾಡಿದ್ರೆ ಇಂಥವ್ರು ಕೆಟ್ಟ ಮಾಡೇವಿ ಅಂತ. ಆದ್ರೆ ಭಾಳಷ್ಟು ಜನ ಪಕ್ಷನ ನಂದನ ಅನ್ನೋರಷ್ಟು ಅವ್ರ ಮ್ಯಾಗ ಲೀಡರ್ಸ್ ಯಾರಿಲ್ಲ, ಇವ್ರು ಹಂಗೆ ಮಾಡ್ತಾರೆ, ಅವ್ರಿಗೆ ರಿಯಾಕ್ಟ್ ಇದನ್ನ ಹಾಕ್ತಾರ. ಅದಕ್ಕೆ ದಯಮಾಡಿ ಯಾರು ಅದಕ್ಕೆ ಕಮೆಂಟ್ ಹಾಕ್ಬೇಡ್ರಿ. ಅವರೆಲ್ಲ ಸಲಹೆ ತಗೋಣ, ಅಷ್ಟು ಸೇರಿ ಹೆಂಗೆ ಮಾಡಿದ್ರೆ ನಾವು ಸರಿ ಆಕತಿ ಅಂತ. ಈಗ ನಾ ಮಾಡೋದು ತಪ್ಪಿರ್ಬೋದು, ನಾ ಮಾತಾಡೋದು ತಪ್ಪಿರ್ಬೋದು, ತಮ್ಮ ನೀ ಇಂಥ ತಪ್ಪು ಮಾಡಕತ್ತಿ ಹಿಂಗೆ ಮಾಡು ಅಂತೇಳಿ ನಮ್ಮ ಹಿರಿಯರು ಅದಾರ, ಅವ್ರು ಸಲಹೆ ಕೊಡ್ಲಿ. ಎಲ್ಲರ ಸಲಹೆ ತಗೊಂಡು ಒಟ್ಟಾರೆ ವಿಶ್ವವಿದ್ಯಾಲಯ ನಮಗೆ ಉಳಿಯಾಕೆ ಏನು ಬೇಕು ಅದನ್ನು ಮಾಡೋಣ. ಯಾರ್ಯಾರು ಎಲ್ಲೆಲ್ಲಿ ಹೆಂಗೆ ಹೆಂಗೆ ಮಾಡ್ತಾರೋ ಗೊತ್ತಿಲ್ಲ. ನಮ್ಮ ಹಾವೇರಿ ಮಂದಿ ಹಂಗೆ ಹಿಂಗೆ ನೀರನ್ ಕಲ್ಲು ಹಿಂಗೆ ಎತ್ಕೊಂಡಂಗೆ ಆಗಿರ್ಬೋದು. ದೊಡ್ಡ ತ್ರಾಸ ತಗೋಬಾರ್ದು. ದೊಡ್ಡ ತ್ರಾಸ ತಗೋಬಾರ್ದು ಅಂದ್ರೆ ನಮ್ಮ ಸಂಖ್ಯೆ ಹೆಚ್ಚಾಗಬೇಕು. ಎಲ್ಲರೂ ಯಾರ್ಯಾರ ಸಂಘಟನೆಯವ್ರ ಮುಖ್ಯಸ್ಥರದಾರ, ನನ್ನ ವಿನಂತಿ, ತಾವಷ್ಟ ಬಂದು ತಮ್ಮರ ಹಿಂದರಿ ಸುದ್ದಿ ಮುಟ್ಟಿಸ್ದಂಗೆ ಅಥವಾ ಅವ್ರಿಗೆ ಅಷ್ಟ ಸೀಮಿತ ಇಟ್ಕೋಬೇಡ್ರಿ. ಭಾಳಷ್ಟು ಜನ ನಾನು ನೋಡೀನಿ ನಮ್ಮ ರಾಜ್ಯದ ಕ್ಷೇತ್ರದಾಗ, ನಾನು ನಮ್ಮ ಸುದ್ದಿ ಆಟ ಮಾತಾಡ್ತೀನಿ. ಕೆಲವೊಂದು ಬೇರೆ ಪತ್ರಿಕರ್ತಾರ ಅಲ್ಲ, ಅದು ಹಂಗಿರ್ಬೋದಂತ.
ಇಲ್ಲ, ನಮ್ದು ಅದ ಸುದ್ದಿ.
ನಮ್ದ್ರಾಗ ಹೆಂಗಂದ್ರ ಅವು ಇಡೀ ಒಬ್ಬನ ಯಾರೋ ರಾಯಚೂರಿನ ಬಂದಿರ್ತಾನ, ರಾಯಚೂರು ಅವನ್ ಅನ್ನೋರಂಗೆ ಮಾತಾಡ್ತಿರ್ತಾನ.
ಹಿಂದೆ ಯಾರು?
ಅವನ ಹಿಂದೆ ಬೈಕ್ನಾಗ ಒಬ್ಬನ ಕುಂದ್ರಿಸ್ಕೊಳಕಿರಲ್ಲ ಅವನಿಗೆ. ಭಾಳ ಮಂದಿ ಬೇಡ, ಅವ ಬೈಕ್ ಹೊಡ್ಕೊಂಬರ್ತಾನಲ್ಲ, ಅದ್ರಾಗ ಹಿಂದೆ ಕುಂದ್ರಿಸ್ಕೊಳಕ್ ಒಬ್ಬನ ಇರಲ್ಲ, ಅವ ರಾಯಚೂರ ನಂದು ಅಂತಿರ್ತಾನ. ಹಂಗಾದ್ರೆ ಸಂಘಟನೆಗಳು ತಪ್ಪಕ್ಕವು. ಎಲ್ಲರಿಗೂ ನೋಡ್ರಿ, ಸಿಟ್ಟು ಹೆಂಗೆ ಬರುತ್ತೆ? ನಾ ಈಗ ನಿಮ್ಮ ಕಪಾಳ ಕೊಡೋದು ಸಿಟ್ಟು ಬರೋದು, ನೀವು ಹೊಡೆದಂತ ಹೊಡ್ಯಾಕ ಬರ್ತದೆ. ಈಗ ಹೊಡೆದು ಬಿದ್ದು ಈಗ ನೋವಾಗಿದ್ದನ್ನ ತಿಳಿಸಿ ಹೇಳೋ ಕೆಲಸ ಆಗ್ಬೇಕಷ್ಟ. ಇಷ್ಟು ನೋವಾಗಿದೆ ಅವರು ಎದ್ದು ಬರ್ತಾರ, ಅದು ಹೇಳೇ ಇಲ್ಲ ಅಂದ್ರೆ ಹೆಂಗೆ ಬರ್ತಾರ? ನನ್ನ ಪಾಡಿಗೆ ಆಟ ನಾ ಮೀಟಿಂಗಿಗೆ ಬಂದೆ, ನನ್ನ ಪಾಡಿಗೆ ಆಟ ನಾ ಹೋದೆ ಅಂದ್ರೆ ಗೊತ್ತಾಗಲ್ಲ. ಸಾಧ್ಯ ಆದಷ್ಟು ಇದನ್ನ ಜನರಿಗೆ ಇಂಥ ಅನ್ಯಾಯ ಆಕತಿ, ಏನು ಇಲ್ಲಿ ಮಾತಾಡ್ತಾವಲ್ಲ ಇದನ್ನ ಜನರ ಮುಂದೆ ಅಥವಾ ವಿದ್ಯಾರ್ಥಿಗಳ ಮುಂದೆ ಇಂಥವೆಲ್ಲ ತಪ್ಪಾಕ್ಕವು. ಅಥವಾ ಯಾವುದೇ ಕಾರಣಕ್ಕೂ ಈ ಸರ್ಕಾರ ಆ ಸರ್ಕಾರ ಅಂತ ಅನ್ನಂಗಿಲ್ಲ.
ಯಾವ ಸರ್ಕಾರ ಎಲ್ಲ ಸರ್ಕಾರನ ಹಂಗದ ಅಂದ್ಬಿಟ್ಟು ನಾ ಮೊದ್ಲ ಅದಕ್ಕೆ ಅದ್ರ ಸುದ್ದಿ ಮಾತಾಡಲ್ಲ. ಯಾರು ಒಳ್ಳೆಯರಲ್ಲ. ಚಲೋದ್ ಮಾಡಿದ್ರೆ ಚಲೋದ್ ಮಾಡ್ಯಾರ ಅವನು, ಕೆಟ್ಟ ಮಾಡಿದ್ರೆ ಕೆಟ್ಟ ಮಾಡ್ಯಾರ ಅವನು. ಸೊ ಒಟ್ಟಾರೆ ಮುಂದಿನ ಹೋರಾಟದ ರೂಪುರೇಷೆಗಳ ಬಗ್ಗೆ ತಮ್ಮೆಲ್ಲರ ಸಲಹೆಗಳು ವಾಟ್ಸಪ್ನಾಗ ಬರಲಿ, ಸುದ್ದಿ ಹೇಳ್ರಿ. ಮತ್ತೆ ಯಾವಾಗ ಯಾವ ಸಿಕ್ಕ ಫೋನ್ ಮಾಡಿನೂ ಮಾತಾಡ್ರಿ. ಮತ್ತೊಮ್ಮೆ ಮತ್ತೊಮ್ಮೆ ಕೂಡ್ಕೊಳ್ಳೋಣ. ಇಂತಹ ಸಭೆಗಳು ತಾಲೂಕಾ ವೈಸ್ ಬಸವರಾಜ್ ಸರ್ ಜವಾಬ್ದಾರಿ ತಗೊಂಡು ನಮ್ಮ ಸಪೋರ್ಟು ಕೇಳ್ರಿ. ನಾವೇನು ಮಾಡ್ಬೇಕು ಹೇಳ್ತೇವೆ, ನಾವು ಕೂಡಿಸ್ತೇವೆ ಮಂದಿಗೆ. ಒಟ್ಟಾರೆಯಾಗಿ ಎಲ್ಲರೂ ಸೇರಿ ಇದನ್ನ ಪ್ರಯತ್ನ ಮಾಡೋಣ. ಅದರಾಗ ದೊಡ್ಡ ಅನ್ಯಾಯ ಆಗೋದು ನನ್ನ ರೈತ ಮಕ್ಕಳಿಗೆ. ನಮ್ಮ ರೈತರು ಆರ್ಥಿಕವಾಗಿ ಭಾಳ ಹಿಂದುಳಿದಾರ, ಅವರಿಗೆ ಶಕ್ತಿ ಇಲ್ಲ. ಅದ್ರಾಗೂ ಕಾರ್ಮಿಕರ ಮಕ್ಕಳದಾರ, ಅವರಿಗೆಲ್ಲ ದೊಡ್ಡ ಅಪಾರ್ಚುನಿಟಿ ಇದೆ. ನಾವೊಂದು ಹಂಗ ಮೊನ್ನೆ ಮಾತಾಡ್ಕೊಂತ ಅದೊಂದು ಅಂದ್ಬಿಡ್ತಾನೆ ಅಂದ್ರೆ ಕಬಡ್ಡಿ ಸುದ್ದಿ ಬಂತು, ಕಬಡ್ಡಿ ಆಡ್ತಾವ ಮಕ್ಕಳು, ಕಬಡ್ಡಿ ಸುದ್ದಿ ಬಂತು, ಡಿಸ್ಕಷನ್ನಾಗ ಬಿದ್ವಿ. University ಬ್ಲೂ ಆತಂದ್ರೆ ಅವ ಸೆಲೆಕ್ಷನ್ ಆದ ಅಂದ್ರೆ ಅವನಿಗೆ ಪೊಲೀಸ್ ನೌಕರಿನೋ ಮತ್ತೊಂದು ನೌಕರಿನೋ ಏನೋ ಒಂದು ಅವಕಾಶಕ್ಕೆ ಐತಿ. 27 ವರ್ಷ ನಮ್ದು ಜಿಲ್ಲೆ ಆಗೈತಿ. ಇಲ್ಲಿ ಮಠ University ಕಬಡ್ಡಿ ಬ್ಲೂ ಏಸ್ ಅದಾರ ಅಂತ ಲೆಕ್ಕ ಮಾಡ್ಕೊಂತ ಬಂದ್ರೆ ಒಂದು 10-12 ಮಂದಿ ಅದಾರ, 10-12 ಮಂದಿ ಅದಾರ, 12 ಜನ ಅದಾರ. ಅವ್ರಿಗೆ ಎಷ್ಟು ಅವಕಾಶ ಇತ್ತು 27 ವರ್ಷಕ್ಕೆ. ಹೋದ ವರ್ಷ University ಆಯ್ತು, ಒಂದು ಟೀಮ್ಗೆ 12 ಮಂದಿ ಆತು. ಈ ವರ್ಷ 12 ಮಂದಿ ಬಂದ್ರೆ 12 ಮಂದಿ ಆತು. ಅಲ್ಲೇ 20,000 ಜನದಾಗ 12 ಮಂದಿ ಆರಿಸ್ತಾರ, ಇಲ್ಲಿ 2,000ದಾಗ 12 ಮಂದಿ ಆರಿಸ್ತಾರ. ಹಂಗಾರೆ ನಮ್ಮ ಜಿಲ್ಲೆ ಮಕ್ಕಳಿಗೆ ಈ 2 ವರ್ಷದಾಗ 24 ಮಂದಿಗೆ ಅವಕಾಶ ಸಿಕ್ಕರೆ 27 ವರ್ಷ ಮಂದಿ 12 ಮಂದಿಗೆ ಅವಕಾಶ ಸಿಕ್ಕೈತೆ. ನಾ ಹಂಗ ಒಂದು ಎಕ್ಸಾಂಪಲ್ ಬೇರೆದು ಒಂದು ಸ್ಪೋರ್ಟ್ಸ್ ಅದು ಒಂದ ಕೊಟ್ಟೆ. ಹಂಗೆ ಎಲ್ಲವೂ ಎಲ್ಲರಿಗೂ ಗೊತ್ತೈತಿ ಇಲ್ಲಿ ಇದ್ದರಿಗೆ, ನಾ ಏನು ಅದನ್ನ ಎಕ್ಸ್ಪ್ಲೇನ್ ಮಾಡಬಾರ್ದು. ಆದ್ರೆ ಕಬಡ್ಡಿ ಹಂಗ ಒಂದು ಸುದ್ದಿ ಬಂತು, ಒಬ್ಬರು ಕೂಡ ಡಿಸ್ಕಸ್ ಮಾಡಿದೆ, ಅದನ್ನ ಅಂದೆ. ಸೊ ಅದಕ್ಕೆ ಇದರ ಅವಶ್ಯಕತೆ ಭಾಳ ಐತಿ. ಇದರಿಂದ ನಮ್ಮೆಲ್ಲ ಜಿಲ್ಲೆಯ ಮಕ್ಕಳಿಗೆ ಬಹಳಷ್ಟು ಲಾಭಗಳಾಗ್ತವೆ. ಅದಕ್ಕೆ ನಾವೆಲ್ಲ ಜನರಿಗೂ ಏನು ಇದರಿಂದ ಉಪಯೋಗ ಐತಿ ಏನಿಲ್ಲ ಅನ್ನೋದನ್ನ ತಿಳಿಸಿ ಹೇಳೋ ಕೆಲಸ ಮಾಡೋಣ್ರಿ. ಹೋರಾಟ ಹೆಂಗೆ ಮಾಡೋಣ ಅನ್ನೋದನ್ನ ರೂಪುರೇಷೆಗಳು ಹಾಕ್ಯಾನ. ಎಲ್ಲ ತಾಲೂಕು ಲೆವೆಲ್ನಾಗೂ ಒಂದೊಂದು ಮೀಟಿಂಗ್ ಮಾಡನ್ರಿ. ಮಾಡಿ ತಾಲೂಕಾ ಮುಖಂಡರನ್ನ ಅಲ್ಲಿ ಕರೆಯನ್ರಿ. ಯಾಕಂದ್ರೆ ಹಾವೇರಿಗೆ ಹಿರೇಕೆರೂರು ಮಂದಿ ಬರೋಕ್ಕಾಗಲ್ಲ, ಹಾನಗಲ್ ಶಿಗ್ಗಾಂವ್ ಮಂದಿ ಬರೋಕ್ಕಾಗಲ್ಲ, ಇಲ್ಲೇ ಹಾವೇರಿ ಲೋಕಲ್ನವ್ರು ನಾವು ಕುತ್ಕೊಂಡು ಮಾತಾಡಿದ್ರೆ ಬರೋಕ್ಕಾಗಲ್ಲ. ಅವ ಶಿಗ್ಗಾಂವ್ದಾಗ ಕುತ್ಕೊಂಡು ಮಾತಾಡ್ತಾನ. ಸತೀಶ್ ಕುಲಕರ್ಣಿ ಅವ್ರಿಗೆ ಜನ ಬೇಡ, ಅವ್ರೊಬ್ಬರೇ ಇರ್ಬೇಕು. ಅವರಿಗೆ ಮಂದಿ ಬೇರೆದವ್ರನ್ನ ಕರೆದ್ರ ಅವ್ರದ್ದು ಡಿಗ್ನಿಟಿ ಕಮ್ಮಿ ಆಕೈತಿ. ನಾ ಸುಮ್ಮನೆ ಅವ್ರ ಹೆಸರು ತಗೊಂಡು ಏನು ಅನ್ಕೊಳಲ್ಲ ಅಂತೇಳಿ ಹಂಗೆ ಎಲ್ಲದ್ರದ್ದು ನಿಮಗೀ ಬರ್ತೈತಿ, ನಮಗೀ ಬರ್ತೈತಿ, ಇವ್ರಿಗೆ ಬರ್ತೈತಿ, ಇವ್ರಿಗೆ ಅಂತಲ್ಲ, ಹೌದಲ್ರಿ? ಒಟ್ಟಾರೆ ಅವ್ರು ಬರಕ್ಕೂ ಆಗಲ್ಲ, ಮಾಡಕ್ಕೂ ಆಗಲ್ಲ, ಮಾಡ್ರ ಕಾಲು ಎಳೆದು ಬಿಡಲ್ಲ. ಸಾಹಿತಿಗಳಂದ್ರೆ ಅವ್ರು ಒಬ್ರನ್ರಿ. ಜಿಲ್ಲೆದಾಗ ಎಷ್ಟು ಮಂದಿ ಸಾಹಿತಿಗಳದಾವ ನಾವು?
ಇವು ಸಹಜ ಸಂಘಟನೆ. ನಾನು ಸಂಘಟನೆನ ತಳಮಟ್ಟದಿಂದ ಮಾಡೇವಿ ಅನ್ನೋದು ನಮಗೆ ಗೊತ್ತಿರೋದಕ್ಕೆ ಮಾತಾಡ್ತೇವೆ ನಾವು. ಹಿಂಗಾಗಿ ರೈತ ಸಂಘಟನೆಯನ್ನು ಸ್ವಂತ ಇಟ್ಕೊಂಡಲ್ಲ, ಸಾಮೂಹಿಕ ನಾಯಕತ್ವ ಅಂತ ಮಾಡಕತ್ತೀವಿ. ಇಲ್ಲಿ ಯಾರು ಅಧ್ಯಕ್ಷರು ಕಾರ್ಯದರ್ಶಿ ಅಂತ ಫಿಕ್ಸ್ ಇಲ್ಲ, ಎಲ್ಲರೂ ನಾಯಕರ, ಎಲ್ಲರಿಗೂ ಜವಾಬ್ದಾರಿ ಕೊಡ್ಬೇಕಂತ ಅಂತ ಮಾಡಕತ್ತೀವಿ. ಸೊ ಒಟ್ಟಾರೆ ನನಗಿಷ್ಟ ಹಿಂಗೆ ಕುರ್ಚೆ ಖಾಲಿ ಆಗೋದು ಬೇಡ. ರೈಟ್ ಟೈಮ್ ಕೊಡೋಣ, ಸಾಧ್ಯ ಆದಷ್ಟು ಫೋನ್ಯಾಗ ಸಲಹೆ ಕೊಡೋಣ, ತಮ್ಮೆಲ್ಲ ಸಲಹೆಗಳನ್ನು ತಗೋಣ, ಮುಂದೆ ಹೋರಾಟಕ್ಕೆ ಸಿದ್ಧ. ಯಾವುದೇ ಕಾರಣಕ್ಕೂ ಹಾವೇರಿಗೆ ಕೊಟ್ಟಂಥ ವಿಶ್ವವಿದ್ಯಾಲಯ ಬದಲಿ ಆಗಲ್ಲ, ಆಗಕ್ಕೆ ಬಿಡಲ್ಲ. ತಮ್ಮೆಲ್ಲರ ಸಹಕಾರ ಹಿಂಗೆ ಇರಲಿ ಅಂತೇಳಿ ನನಗೆ ಮಾತಾಡಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ಒಂದು ನಾನು ಮಾತು.